ಕೇವಲ 2 ಎಲೆಗಳನ್ನು ಬೆಳಿಗ್ಗೆ ಸಂಜೆ ಜಗದು ತಿನ್ನೋದ್ರಿಂದ 150ಕ್ಕೂ ಹೆಚ್ಚು ರೋಗಗಳನ್ನು ವಾಸಿ ಮಾಡ್ಕೊಳ್ಬಹುದು ಈ ಎಲೆಗಳಿಂದ. ಈ ಎಲೆ ಗಿಡ ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ಹಾಗೆ ಯಾವೆಲ್ಲ ರೋಗದಲ್ಲಿ ಹೇಗೆಲ್ಲ ಈ ಎಲೆಗಳನ್ನು ಬಳಸ್ಕೊಳ್ಬಹುದು ಅಂತ ನೋಡೋಣ ಬನ್ನಿ. ಈ ಗಿಡ ಯಾವುದು ಅಂತ ನಿಮಗೆ ನೋಡಿದ ತಕ್ಷಣ ಗೊತ್ತಾಗಿರ್ಬಹುದು. ಇದನ್ನು ಕಾಡು ಬಸಳೆ ಅಂತ ಹೇಳ್ತಾರೆ, ಪಟ್ಪಟೆ ಎಲೆ ಗಿಡ ಅಂತಲೂ ಕೂಡ ಹೇಳ್ತಾರೆ. ಹಾಗೆ ರಣಪಾಲ, ಪತ್ತರ ಚಟ್ಟ ಹೀಗೆಲ್ಲ ಇದಕ್ಕೆ ಹೆಸರುಗಳಿವೆ. ಸೊ ಇದರಲ್ಲಿ ಆ್ಯಂಟಿವೈರಲ್, ಆ್ಯಂಟಿ ಮೈಕ್ರೋಬಿಯಲ್ ಹಾಗೂ ಆ್ಯಂಟಿ ಫಂಗಲ್ ಗುಣ ಇದೆ. ಹಾಗಾಗಿ ಇದು ಅಜೀರ್ಣವನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ, ಮಲಬದ್ಧತೆಯನ್ನು ದೂರ ಮಾಡುತ್ತೆ. ಅದಲ್ಲದೆ ಸ್ತ್ರೀಯರಲ್ಲಿ, ಮಹಿಳೆಯರಲ್ಲಿ ಆಗುವಂತಹ ವೈಜೈನಲ್ ಯೋನಿ ಇನ್ಫೆಕ್ಷನನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಅದಲ್ಲಿ ಪ್ರೈವೇಟ್ ಪಾರ್ಟಲ್ಲಿ ತುರಿಕೆ ತುಂಬ ಜಾಸ್ತಿ ಆಗ್ತಾ ಇರುತ್ತೆ, ಅದನ್ನೆಲ್ಲ ಕಡಿಮೆ ಮಾಡಲಿಕ್ಕೆ ಈ ಎಲೆಗಳು ಬಹಳ ಒಳ್ಳೆಯದಾಗಿರುತ್ತೆ. 2 ಎಲೆಗಳನ್ನು ನೀವು ಬೆಳಿಗ್ಗೆ ಜಗದು ತಿನ್ಬೋದು. ಬೇಕಿದ್ದರೆ ಸ್ವಲ್ಪ ಜೇನುತುಪ್ಪವನ್ನು ಕೂಡ ಹಾಕಿಬಿಟ್ಟು ತೆಗೆದುಕೊಳ್ಬೋದು. ಒಂದು ವೇಳೆ ನಿಮಗೆ ಈ ಎಲೆಗಳನ್ನು ಜಗಿಯೋದು ಕಷ್ಟ ಆದರೆ ಇದನ್ನು ಸ್ವಲ್ಪ ನೀರಲ್ಲಿ ಹಾಕಿಬಿಟ್ಟು ನೀವು ಕಷಾಯ ಮಾಡಿಕೊಂಡು ಸಹ ತೆಗೆದುಕೊಳ್ಬೋದು. ಎಲೆಗಳನ್ನು ತಿನ್ಬೋದು ಅಥವಾ ಕಷಾಯ ಮಾಡಿಕೊಂಡು ತೆಗೆದುಕೊಳ್ಬೋದು. ಇದರಿಂದ ಮಧುಮೇಹ ಅಂದರೆ ಶುಗರ್ ಪೇಷಂಟ್ಸ್ಗೆ ತುಂಬ ಒಳ್ಳೆಯದು. ದೇಹದಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಣದಲ್ಲಿಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಅದಲ್ಲದೆ ಗ್ಯಾಸ್ಟ್ರಿಕ್, ಅಲ್ಸರ್ ಆಗಿರೋದು ಇವೆಲ್ಲವೂ ಕೂಡ ಸಮಸ್ಯೆ ದೂರ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ಶೀತ ಕೆಮ್ಮನ್ನು ಕೂಡ ಕಡಿಮೆ ಮಾಡುತ್ತೆ. ಟೈಫಾಯ್ಡ್ ಜ್ವರವನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ರಕ್ತದೊತ್ತಡವನ್ನು ಕೂಡ ಇದು ನಿಯಂತ್ರಿಸುತ್ತೆ. ವಯಸ್ಸಿಗಿಂತ ಮುಂಚೆಯೇ ತುಂಬ ಜನರಿಗೆ ಬಿಳಿ ಕೂದಲೆಲ್ಲ ಆಗ್ತಾ ಇರುತ್ತೆ. ಆ ಸಮಸ್ಯೆಯನ್ನು ದೂರ ಮಾಡಲಿಕ್ಕೂ ಸಹ ಈ ಎಲೆಗಳು ಬಹಳ ಉಪಯೋಗ ಆಗಿರುತ್ತೆ. ಕೂದಲು ಉದುರುವಂಥ ಸಮಸ್ಯೆಯನ್ನು ದೂರ ಮಾಡಿಬಿಟ್ಟು ಕೂದಲನ್ನು ಚೆನ್ನಾಗಿ ಬೆಳೆಸುತ್ತೆ. ದೇಹದಲ್ಲಿ ಎಲ್ಲಾದರೂ ಊತ, ಉರಿ ಅದನ್ನು ಕಡಿಮೆ ಮಾಡುತ್ತೆ. ಕೆಲವೊಬ್ಬರಿಗೆ ಕೀಲು ನೋವು, ಕಾಲು ನೋವು ಅಥವಾ ಗಂಟು ಗಂಟುಗಳಲ್ಲಿ ನೋವೆಲ್ಲ ಆಗ್ತಾ ಇರುತ್ತೆ. ಈ ಎಲೆಗಳನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಆ ಜಾಗದಲ್ಲಿ ಹಚ್ಕೊಳ್ಳೋದ್ರಿಂದಲೂ ಕೂಡ ಬಹಳ ಬಹಳ ಎಫೆಕ್ಟಿವ್ ಆಗಿ ನೋವೆಲ್ಲ ಕಡಿಮೆ ಆಗಲ್ಲ. ಮೂತ್ರಕೋಶದಲ್ಲಿ ಕಲ್ಲಾಗಿರೋ ಅಥವಾ ಕಿಡ್ನಿಯಲ್ಲಿ ಕಲ್ಲಾಗಿದೆ ಅಂತ ಹೇಳ್ತಾರೆ, ಅದನ್ನೆಲ್ಲವನ್ನು ಕಡಿಮೆ ಮಾಡಲಿಕ್ಕೂ ಸಹ ಈ ಎಲೆಗಳನ್ನು ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಜಗದು ತಿನ್ನಬಹುದು ಅಥವಾ ಕಷಾಯ ಮಾಡಿಬಿಟ್ಟು ಸಹ ಕುಡಿಬಹುದು. ಈ ಎಲೆಗಳು ಸ್ವಲ್ಪ ಉಷ್ಣತೆಯ ಗುಣವನ್ನು ಹೊಂದಿರೋದರಿಂದ ದೇಹದಲ್ಲಿ ಕೊಲೆಸ್ಟ್ರಾಲ್ ಮಟ್ಟವನ್ನು ಕೂಡ ಇದು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ದೇಹದಲ್ಲಿ ನೋವಿದ್ದರೆ ಅದನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ಈ ಗಿಡವನ್ನು ನಿಮ್ಮ ಮನೆಯಲ್ಲೂ ಕೂಡ ನೀವು ಬಳಸಿಕೊಂಡು ಪ್ರತಿದಿನಲೂ ಕೂಡ ಈ ಎಲೆಗಳನ್ನು ನೀವು ಜಗದು ತಿನ್ಬೋದು ಅಥವಾ ಇದರ ಕಷಾಯ ಮಾಡಿಕೊಂಡು ಕುಡಿಬಹುದು. ಇವಾಗ ಹೇಳಿರುವಂತಹ ಎಲ್ಲ ಬೆನಿಫಿಟ್ಸ್ ಕೂಡ ನಿಮಗೆ ದೊರೆಯುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank.